ಬಿಗ್ ಬಾಸ್ ಮನೆ ಹೊರಗಿರ್ತಾರೆ.
ಡೋಂಗಿ ಮಾಡಿರೋರ್ನ ಕರ್ಕೊಂಡೋಗಿ ನೀವು ಆ ಮಟ್ಟ ಕೂರ್ಸಿದೀರ. ಕಾಗೆ ಆರ್ಸಿರೋರ್ನ ಇಡೀ ದೇಶಕ್ಕೆ ಕಿರೀಟ ಇಟ್ಬಿಟ್ಟು ನಾಮ ಪಂಗ್ನಾಮ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡಿರೋದು.
ಹ್ಮ್
ಒಳ್ಳೆ ಆಕ್ಟರ್ ಆಗ್ಬೋದು ಪ್ರತಾಪ್ ಅಂತ, ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡ್ಬೋದು.
ಹಾ
ಆ ಅಲ್ಲಿ ಸಾವಿರ ಮಾತಾಡ್ತಾರೆ, ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಯಾರ್ ನನ್ನ ಮಗನು ಯಾರೇ ಆಗಿರ್ಬೋದು ಅವ್ರು ಓಡೆ ಬರಂಗಿಲ್ವೇ ಇಲ್ಲ.
ಹ್ಮ್ ಬಟ್ ಇಲ್ಲಿ ಹೊರಗಡೆ
ಅದ್ ನಾವ್ ಎರಡನೇ ದಿನಾನೇ ಓದ್ತೀವಿ. ಅದು ಓದಿದ್ದು ಗೌರೀಶ್ ಅಣ್ಣ, ಹಳೆ ಸೀಸನ್ ವಿನ್ನರ್ ಒಬ್ರು, ಅವರೇ ಓಪನ್ ಆಗಿ ಹೇಳಿದಾರೆ, ಸರ್ ನಾನು ಬಿಗ್ ಬಾಸ್ ವಿನ್ನರು, ನನ್ ಯಾವ್ದೋ ಕೈ ಏಟಾಗಿತ್ತು, ಆಚೆ ಹೋಗಿದ್ದೆ, ಅಲ್ಲೆಲ್ಲ ಹೇಳ್ಕೊಡ್ತಾರೆ ಸರ್ ಹೆಂಗ್ ಹೆಂಗ್ ತೆಗ್ಬೇಕು ಟೆಕ್ನಿಕ್ಗಳು ಅಂತ.
ಹಾ ಹಾ ಹಾ
ಹೊರಗಡೆ ಬಂದ್ ಆಡ್ರೆ ನಾನು ಟಾಪ್ ಫೈವ್ ಬಂದೆ, ಟಾಪ್ ಟೂ ಬಂದೆ, ಟಾಪ್ ಒನ್ ಬಂದೆ, ಗೆದ್ಕೊಂಡ್ ಬಂದೆ ಸರ್ ನಾನು ಅಂತ ಹೇಳ್ತಾರೆ. ಯಾಕೆ ನಮ್ ತಂಡದವ್ರು ಆಚೆ ಹೋಗಿ ಹೊರಗಡೆ ಬಂದಿಲ್ಲ?
ಯಾರು ಬರೋದಿಲ್ಲ.
ಹಾ, ಯಾರು ಬರ್ಲಿಲ್ವಲ್ಲ?
ಬಟ್ ಅವ್ರ ಟೀಮಲ್ಲಿ ಎಲ್ಲ ಆಲ್ಮೋಸ್ಟ್.
ಪರ್ಮನೆಂಟ್ ಆಗಿ ಕಳ್ಸೋರು ನಮ್ಮ ಮನೆಗೆ ಎಲ್ಲಾರ್ಗು ಬ್ಯಾಗ್ ಎತ್ತಿಸ್ಬಿಟ್ಟು.
ಹ್ಮ್ ವಿನಯ್ ಅವ್ರ ಟೀಮಲ್ಲಿ ಯಾರು ಇರ್ತಾರೋ ಅವರು ಮನೆಯಿಂದ ಹೊರಗಡೆ ಹೋಗೋದು ಸಿದ್ಧ, ಇದು ರೆಡಿ ಇದೆ ಅಂತ ಹೇಳಿದಾಗ ನೀವು ಒಂದು ಇದು ಮಾಡ್ತೀರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೇಟಸ್ ಹಾಕ್ತೀರಿ, ನನ್ನ ಬೆಡ್ಶೀಟ್ ನನ್ನ ಹತ್ರನೇ ಇದೆ,
ಹ್ಮ್ ಓಕೆ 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 ಅಂದ್ರೆ ಒಂದು ಟೀಮ್ ಆಯ್ತು ವಿನಯ. ಹ್ಮ್ ನಾನು ಯಾವ್ದೇ ಗುಂಪುಗಾರಿಕೆ ಆಗ್ಲಿ ತಂಡ ಕಟ್ಟಕ್ಕೆ ಬಿಗ್ ಬಾಸ್ ಮನೆಗೆ ಎರಡು ಓದೋನಲ್ಲ, ಜನರ ಪ್ರೀತಿ ಗಳಿಸಕ್ಕೆ ಅಂತ ಓದೋನು ಅಲ್ಲ.
ಮಾಡಿಲ್ಲ ಅಂತ ಕೆಲವು ನಿಮ್ಮ ಚರ್ಚೆ ನಡೀತಾ ಇದೆ ಬಿಗ್ ಬಾಸ್ ಹೊರಗಡೆ.
ಅಲ್ಲ ಅದ್ ಗೊತ್ತಾಯ್ತು ಬಿಡಿ, ಆ ಚರ್ಚೆ ನಡೀತಾನೆ ಇರುತ್ತೆ.
ಹಾ
ಇವಾಗೆಲ್ಲ ಉತ್ತರ ಕೊಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ವಯಸ್ಸಾಗುತ್ತೆ.
ಹಾ
ಆ ಅಲ್ಲಿ ಸಾವಿರ ಮಾತಾಡ್ತಾರೆ, ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು. ಆಮೇಲೆ ನಾನು ಕೊಡ್ತೀನಿ, ಮಾತುಗಳು ಮಾಡ್ಬೇಕು, ಮಾತಾಡ್ಬೇಕು ಅಂತ ಹೇಳಿದ್ರೆ ಏನಾದ್ರು ಸ್ಟೇಟ್ಮೆಂಟ್ ಕೊಡೋಕೆ ನಾವು ಮುಂಚೆ ಒಂದ್ ಸರಿ ಯೋಚನೆ ಮಾಡ್ಲಿ.
ಹ್ಮ್
ನಾವು ಹೊರಗಡೆ ಇದ್ದಿದ್ರೆ ನಾನು ಅಲ್ಲೇ ಕೊಡ್ತಿದ್ದೆ, ಯಾರಿದ್ದಾರೆ ಪಕ್ಕದಲ್ಲಿ ಅಕ್ಕಪಕ್ಕ ನಾನು ನೋಡ್ತಾ ಇರ್ಲಿಲ್ಲ, ಹಂಗೆ ಕೊಡ್ತಿದ್ದೆ ನಾನು ಉತ್ತರ.
ಹ್ಮ್ ಹ್ಮ್
ಆ ನಾನು ಮೂರ್ ವಾರದಿಂದ ನೋಡಿರ್ಲಿಲ್ಲ ವೀಕೆಂಡ್, ನಾನು ಅದೇ ವಾರ ನೋಡ್ಕೊಂಡೆ.
ಹ್ಮ್
ನೋಡಿದಾಗ ಅಣ್ಣ ಸಿಗಾಕೊಂಡ ಕರೆಕ್ಟಾಗಿ ಆ ಮಾತಿಗೆ. ನನಗೆ ಯಾಕೋ ತಲೆ ರೆಕ್ಟು ಪ್ರಾಪ್ ಅಂತ ಬರ್ದ್ಬಿಟ್ಟು ಹಾಕ್ದೆ ಸ್ಟೋರಿನ.
ಹ್ಮ್
ಅಲ್ಲಿಂದ ಅದು ದೊಡ್ಡ ಮಟ್ಟಕ್ಕೆ ಅವ್ರು ಇವ್ರು ಯಾರು ಪೇಜಲ್ಲಂತೆ ಮತ್ತೊಂದಂತೆ, ಅದಕ್ಕೆಲ್ಲ ನಾನು ತಲೆನೂ ಕೆಡ್ಸ್ಕೊಂಡಿಲ್ಲ. ನನಗೆ ಏನ್ ಅನ್ಸ್ತು ಗುರು, ನಾನು ಅದನ್ನ ಬರ್ದಾಕಿದೀನಿ ಗುರು, ಆಯ್ತಾ.
ಬರ್ತಾರೆ ಒಟ್ಟಲ್ಲಿ ಅವ್ರಿಗೆ ನೇರವಾಗಿ ಟಾಂಗ್ ಕೊಟ್ಟಿರೋದು ಅಂತ ಒಪ್ಕೊಳ್ಳಿ.
ಟಾ ಟಾಂಗ್ ಅಲ್ಲ, ಡೈರೆಕ್ಟ್ ಆಗಿ ಹೇಳ್ತೀನಿ, ಏನು ಟಾಂಗ್ ಕೊಡ್ಬೇಕು?
ನನಗೆ ಅನ್ಸಿದ್ದಷ್ಟೇ.
ಯಾರ್ರೀ ಅವ್ರು ಟಾಂಗ್ ಕೊಡಕ್ಕೆ?
ಹ್ಮ್ ಏನಿಲ್ಲ
ದೊಡ್ಡ ಸ್ಟಾರಾ, ಪ್ರೈಮ್ ಮಿನಿಸ್ಟ್ರಾ, ಸಿ ಎಂ ಮಿನಿ ಏನು ನಮ್ಮ ಯಾರಾದ್ರು ಪೋಸ್ಟ್ ಅಲ್ಲಿ ಇದಾರ ಅವರು?
ಏನು ಸದ್ಯಕ್ಕೆ ಆ ಪೋಸ್ಟಲ್ಲಿ ಯಾವ್ದು ಇಲ್ಲ ಅವರು.
ಇಲ್ಲ ತಾನೆ ಅಲ್ವಾ?
ಒಟ್ಟಲ್ಲಿ ಬಿಗ್ ಬಾಸ್ ಮನೆ ಹೊರಗಿರ್ತಾರೆ.
ಡೋಂಗಿ ಮಾಡಿರೋರ್ನ ಕರ್ಕೊಂಡೋಗಿ ನೀವು ಆ ಮಟ್ಟ ಕೂರ್ಸಿದೀರ. ಕಾಗೆ ಆರ್ಸಿರೋರ್ನ ಇಡೀ ದೇಶಕ್ಕೆ ಕಿರೀಟ ಇಟ್ಬಿಟ್ಟು ನಾಮ ಪಂಗ್ನಾಮ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ದೊಡ್ಡದೇನ್ ಕೆಲಸ ಮಾಡಿಲ್ಲ. DronePratap DronePratap ಅಂತ ಹೇಳ್ತಾರೆ, ಆಯ್ತಾ. ಡ್ರೋನ್ ನ ನೀನ್ ಹುಟ್ಟಾಕಿದ್ಯಾ ಅಲ್ವಾ?
ಏನಿಲ್ಲಪ್ಪ.
ಡ್ರೋನ್ ನ ನೀನ್ ಹುಟ್ಟಾಕಿದ್ರೆ, ನೀನ್ ಇನ್ವೆಂಟ್ ಮಾಡಿ ನಮ್ ಪ್ರಪಂಚಕ್ಕೆ ನಮ್ ದೇಶಕ್ಕೆ ನೀನ್ ತೋರಿಸಿದ್ರೆ you are the brand ambassador.
ಹ್ಮ್ ಹ್ಮ್ ಹೌದು.
ನೀನೊಬ್ಬ ಬ್ರ್ಯಾಂಡ್ ಅದಕ್ಕೆ ಅಲ್ವಾ? ನೀನ್ ಪಕ್ಕದಲ್ಲಿ ಹಾಕೊಂಡು ಓಡಾಡ್ತಿದ್ಯಾ ಅಷ್ಟೇ, ಅದಕ್ಕೊಂದ್ ಎರಡು ಎರಕ್ಕೆ ಎಕ್ಸ್ಟ್ರಾ ಹಾಕಿದ್ಯಾ, ಅದಕ್ಕಂತ ತಕ್ಷಣ ನೀನ್ DronePratap ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು rakshakbullet ಹಾಕೊಂಡು ಓಡಾಡ್ತಿದೀನಿ, ನನ್ನ ಅದೇ ಬ್ರ್ಯಾಂಡ್ ಇಟ್ಕೊಂಡು ನಾನು ಬುಲೆಟ್ ಹುಟ್ಟಾಕಿದೀನ? ಇಲ್ಲ ತಾನೆ.
ಇಲ್ಲ, ತಂದೆ ಹೆಸರು ಬಂದಿತ್ತು, ಜೊತೆಲಿ ಬಂದಿತ್ತು.
ನನ್ನ ತಂದೆ ಹೆಸರು ಅದ್ರ ಜೊತೆ ಬಂದಿದೆ, ಹೋಗಿದೆ ಅಷ್ಟೇ ಅಲ್ವಾ? ಇದನ್ನ ಡೋಂಗಿ ಮಾಡೋರೆಲ್ಲ ಕರ್ಕೊಂಡೋಗಿ ಇನ್ನ ಮೇಲೆ ಕುಣಿಸ್ತಾ ಇದೀರಾ, ಮತ್ತೊಂದು ಮಾಡ್ತಾ ಇದೀರಾ.
ಬಟ್ ಅವ್ರದ್ದು ಆಕ್ಟಿಂಗ್ ಅನಿಸುತ್ತ ನಿಮಗೆ ಪ್ರತಾಪ್ ಅವರು?
ಪಕ್ಕ ಆಕ್ಟಿಂಗು, ಪಕ್ಕ ಆಕ್ಟಿಂಗು. ಒಳ್ಳೆ ಆಕ್ಟರ್ ಆಗ್ಬೋದು ಪ್ರತಾಪ್ ಅಂತ, ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡ್ಬೋದು, ಒಳ್ಳೆ ಕಂಟೆಂಟ್ ಕೊಡ್ತಾರೆ.
ಹಾ
ಯಾವ ಟೈಮ್ಗೆ ಹೇಳಬೇಕು, ಯಾವ ಟೈಮ್ ಯಾವ ದೀದಿನ ನೈಸ್ ಮಾಡ್ಬೇಕು, ಯಾವ ಟೈಮ್ ಯಾರ ಪರ ಮಾತಾಡ್ಬೇಕು, ಯಾರ ಪರ ಈ ವಾರ ನಂದು ಏನು ಬೇಳೆ ಬೆಂದಿಲ್ಲ ಅಂದ್ರೆ ಯಾರ ಪರ ನಾನು ರೇಗಾಡಿದ್ರೆ ಈ ವಾರ ಹೀರೋ ಆಗ್ತೀನಿ ಅನ್ನೋದೆಲ್ಲ ಗೊತ್ತು ಅಣ್ಣನಿಗೆ.
ಹಾ ಅಂದ್ರೆ ಇತ್ತೀಚೆಗೆ ಅವ್ರ ನಡೆ ಹೆಂಗಾಗಿತ್ತಪ್ಪ ಅಂದ್ರೆ, ಇಷ್ಟು ದಿನ ಸೈಲೆಂಟ್ ಆಗಿದ್ದವರು ಮೊನ್ನೆ ಹುಷಾರಿಲ್ಲ ಅಂತ ಹೇಳಿ ಹೊರಗಡೆ ಬಂದು ಹೋದ್ಮೇಲೆ ಸ್ವಲ್ಪ ಆಟಿಟ್ಯೂಡ್ ಬದಲಾಗಿದೆ ಅನ್ನೋ ವಿಚಾರ ನಡೀತಾ ಇದೆ.
ಇವಾಗ ಹೇಳ್ತಾರಲ್ವಾ, ಏನೋ ವಿನಯ್ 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 ಜೊತೆ ಇದ್ದವರು ಸುತ್ತಮುತ್ತ ಎಲ್ಲಾರು ಮನೆಗೆ ಹೋಗ್ಬಿಟ್ರು ಅಂತ.
ಓಕೆ, ನೀವು ತಂಡ ಕಟ್ಟಿದ್ದೀರಾ, ಖುಷಿ, ನೀವ್ ಹೇಳ್ತಾ ಇದ್ದೀರಾ, ಅದಕ್ಕೂ ಖುಷಿ, ತೊಂದರೆ ಇಲ್ಲ. ಇದೆಲ್ಲ ಯಾವ್ದೋ ಶಾಶ್ವತ ಅಲ್ಲ. ಈ ಬಿಗ್ ಬಾಸ್ ಮನೇಲಿ ಇರೋದು ಮತ್ತೊಂದಿರೋದು, ನಾಳೆ ಬೆಳಗ್ಗೆ ಹೊಸ ಜೀವನ ಇದೆ.
ಯಾರು ಇಲ್ಲ, ಈಗ ಹತ್ತನೇ ಸೀಸನ್ ಬರ್ತಾ ಇದೆ ಇದು.
ಹಾ, ನಾಳೆ ಬೆಳಗ್ಗೆ ಇನ್ನೊಂದ್ ಜೀವನ.
ಇನ್ನು ಒಂಬತ್ತು ಸೀಸನ್ ಹಿಂದೆ ಯಾರಿದ್ರು ಅನ್ನೋದು ನಮ್ಗೆ ನೆನಪಿಲ್ಲ.
ಹಾ, ಯಾರು ಹೋಗಿದಾರ ಅಂತಾನೆ ಗೊತ್ತಿಲ್ಲ, ಎಲ್ಲಿದ್ದಾರೆ ಅನ್ನೋದು ನೆನಪಿಲ್ಲ.
ಪೂರ್ತಿ ಜನ ಹೇಳಿ ಹೋದ್ರೆ ಏನಾಗುತ್ತೆ ಆಗಲ್ಲ.
ಇದ್ರ ಹಿಂದಿನ ಸೀಸನ್ ವಿನ್ನರ್ ಎಲ್ಲಿದ್ದಾರೆ ಅಂತ ನೆನಪಿರಲ್ಲ ಅಲ್ವಾ?
ಖಂಡಿತ ಇಲ್ಲ, ಯಾರು ಅನ್ನೋದೇ ನೆನಪಿರಲ್ಲ ಒಂದೊಂದ್ಸರಿ, ಪಾಸ್ ಆಗ್ತಾ ಹೋಗುತ್ತೆ.
ಫ್ಲೋ ಪಾಸ್ ಆಗ್ತಾ ಹೋಗುತ್ತದು. ಅದು ಅಂತ ಬಂದಾಗ ವರ್ತೂರ್ ಸಂತೋಷ್ ಅವ್ರು ಆಚೆ ಹೋಗ್ತಾರೆ.
ಹ್ಮ್
ರೂಲ್ಸ್ ಬುಕ್ ಇದೆ ಒಂದು ಬಿಗ್ ಬಾಸ್ ಮನೆಯಲ್ಲಿ, ಸರಿನಾ? ರೂಲು ರೂಲು ಅಂತ ಮಾತಾಡ್ಬೇಕಾದ್ರೆ ನಾನು ರೂಲ್ ಮಾತಾಡ್ತೀನಿ. ಬಿಗ್ ಬಾಸ್ ಮನೆ ಒಂದು ರೂಲ್ ಬುಕ್ ಇದೆ, ಅದನ್ನ ಆಚೆ ತರಿಸ್ತೀನಿ, ಸರಿನಾ?
ಹ್ಮ್
ಇವಾಗ ಹೆಂಗೆ ನಾವು ಒಂದು ಮಿನಿಸ್ಟರ್ ಆದಾಗ ಓದ್ತೀವಿ ಅಲ್ವಾ, ಆ ತರ ಎಲ್ಲಾರು ಒಂದು ಹತ್ತು ಸಾವಿರ ಜನ ಒಂದ್ ಕಡೆ ಸೇರಿಸ್ಬಿಟ್ಟು ರೂಲ್ಸ್ ಬುಕ್ ನ ಒಂದ್ಸಲಿ ಓದಿ, ಇಲ್ಲ ಯಾರೋ ಒಂದು ಮೀಡಿಯಾ ಕೊಡಿ, ಅವರೇ ಓದ್ಬಿಡ್ತಾರೆ, ಇಡೀ ದೇಶಕ್ಕೆ ಹೋಗ್ಬಿಡ್ತದೆ.
ಒಂದು ಪ್ರಮಾಣ ವಚನ ಸ್ವೀಕರಿಸ್ತಾರೆ.
ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಯಾವುದೇ ಕಂಟೆಸ್ಟೆಂಟು ಮನೆ ಆಚೆ ಹೋಗಿರೋರು ಅದು ಎಂತದೇ ಇರ್ಲಿ, ಅವ್ರು ಎಂತವ್ರೇ ಆಗಿರ್ಲಿ, ಯಾರು ಮನೆ ಒಳಗಡೆ ಬರಂಗಿಲ್ಲ ಅಲ್ವಾ?
ಬಟ್ ಅದೇ ಇಲ್ಲಿ ಬಂದ್ರು
ವರ್ತೂರ್ ಸಂತೋಷ್ ಅಣ್ಣ ಹೋಗಿದ್ ನಾನೇನ್ ಹೋಗ್ ಬಂದಿದ್ದು ನನ್ಗೇನ್ ಬೇಜಾರ್ ಅನ್ಸಿಲ್ಲ, ನನಗೆ ಖುಷಿ ಅನ್ಸ್ತು. ಸಂತೋಷ್ ಅಣ್ಣ ವಾಪಸ್ ಬಂದಿದ್ದು ನನಗೆ ಖುಷಿ ಅನ್ಸ್ತು. ರೂಲು ಅಂತ ಬಂದಾಗ, ನ್ಯಾಯ ಅಂತ ಬಂದಾಗ ಎಲ್ರಿಗೂ ಒಂದೇ ಆಗಿರ್ಬೇಕು ಅಲ್ವಾ? ಇವಾಗ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾನು ತಂಡ ಕಟ್ತೀನಿ ಇವಾಗ. ಪ್ರತಾಪ್ ಯಾವ ಟೀಮು? ಅಪೋಸಿಟ್ ಟೀಮ್ ಅಲ್ವಾ? ನಿಮ್ ಪರ ಅಪೋಸಿಟ್ ಟೀಮ್.
ಆಪೋಸಿಟ್ ಆಗಿರೋದು
ಸಂಗೀತ ಯಾವ ಟೀಮು? ಅಪೋಸಿಟ್ ಟೀಮ್.
ಅವರು ಆಪೋಸಿಟ್ ಟೀಮಲ್ಲಿ.
ಕಾ ಯಾರು ಯಾರು ತನೀಶಾ ಯಾವ ಟೀಮು?
ಕಾರ್ತಿಕ್, ತನೀಶ್ ತನೀಶ್ ಅವರು ಕೂಡ ಅದೇ ಟೀಮಲ್ಲಿ.
ಅಪೋಸಿಟ್ ಟೀಮ್ ಅಲ್ವಾ? ನಮ್ ಟೀಮ್ ಅವ್ರು ಯಾಕೆ ಆಚೆ ಹೋಗ್ಬಿಟ್ಟು ಹೊರಗಡೆ ಬಂದಿಲ್ಲ?
ಹ್ಮ್
ಆ ಟೀಮ್ ಅವ್ರು ಮಾತ್ರ ಆಚೆ ಹೋಗ್ಬಿಟ್ಟು ಹೊರಗಡೆ ಬರ್ತಾರೆ ಅಲ್ವಾ?
ಹೌದು, ಸಂಗೀತ ಅವರು ಕೂಡ ಹೊರಗಡೆ ಹುಷಾರಿಲ್ಲ ಅಂತ ಹೋಗಿ ಬಂದ್ರು.
ಹೊರಗಡೆ ಹೋಗ್ತಾರೆ, ಹೊರಗಡೆ ಬರ್ತಾರೆ.
ಮತ್ತೆ ತನೀಶ್ ಅವರು ಹೋಗಿ ಬಂದ್ರು.
ಪ್ರತಾಪ್ ಹೋಗ್ತಾರೆ, ಹೊರಗಡೆ ಬರ್ತಾರೆ.
ಪ್ರತಾಪ್ ಅವ್ರು ಎರಡ್ ಸರಿ ಹೋಗಿ ಬಂದ್ರು.
ಎರಡ್ ಸಲ ಹೋಗಿ ಹೊರಗಡೆ ಬರ್ತಾರೆ. ಆ ಸಂತೋಷ್ ಅಣ್ಣನೇನೋ ಪರ್ಸನಲ್ ಇಶ್ಯೂ ಆಗಿತ್ತು, ಪಾಪ ಅವ್ರು ಬಂದಿದ್ ವಾಪಸ್ ನಂಗೆ ನಿಜವಾಗ್ಲೂ ಖುಷಿ ಆಯ್ತು.
ಪರ್ಸನಲ್
ಆ ಇನ್ಸಿಡೆಂಟ್ ಅವ್ರೇನಾದ್ರು ಆಚೆ ಇದ್ದಿದ್ರೆ ಅದಕ್ಕೆ ನಾನು ನಿಂತ್ಕೊಂತಿದ್ದೆ ಅವ್ರಿಗೆ ಸ್ಟ್ಯಾಂಡಿ. ಅವ್ರು ಹೊರಗಡೆ ಬಂದು ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಯಾವ್ದೋ ಹೆಲ್ತ್ ಇಶ್ಯೂ ಆಗ್ಲಿ ಮತ್ತೊಂದಾಗ್ಲಿ ಅವ್ರು ಹೋಗ್ಬಿಟ್ಟು ಡ್ರಾಮಾ ಮಾಡ್ಕೊಂಡು ಹೋದವರಲ್ಲ, ಯಾವ್ದೋ ಒಂದ್ ಮ್ಯಾಟರ್ ಸಿಗಾಕೊಂಡ್ರು, ಅದೇನೋ ಆಯ್ತು ಕಾಂಟ್ರವರ್ಸಿ, ಪಾಪ ಅದನ್ನ ಆಚೆ ಬಂದು ಬಿಗ್ ಬಾಸ್ ಮನೆ ಹೊರಗಡೆ ಬಂದ್ರು.
ಮಾಡ್ತಾರೆ,
ಇವಾಗ ಎದುರುಗಡೆ ತಂಡ ಅಂತ ಹೇಳ್ತಾರಲ್ವಾ, ಯಾಕೆ ನಮ್ ತಂಡದವ್ರು ಆಚೆ ಹೋಗಿ ಹೊರಗಡೆ ಬಂದಿಲ್ಲ?
ಯಾರು ಬರಲಿಲ್ಲ.
ಹಾ, ಯಾರು ಬರ್ಲಿಲ್ವಲ್ಲ?
ಬಟ್ ಅವ್ರ ಟೀಮಲ್ಲಿ ಎಲ್ಲ ಆಲ್ಮೋಸ್ಟ್.
ಪರ್ಮನೆಂಟ್ ಆಗಿ ಕಳ್ಸೋರು ನಮ್ಮ ಮನೆಗೆ ಎಲ್ಲಾರ್ಗು ಬ್ಯಾಗ್ ಎತ್ತಿಸ್ಬಿಟ್ಟು.
ಹ್ಮ್
ಇವ್ರು ಮಾತ್ರ ಹೊರಗಡೆ ಹೋಗಿ ಹೊರಗಡೆ ಬರ್ಬೋದಾ? ಇದು ನ್ಯಾಯ?
ಅಂದ್ರೆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ.
ಮೂರ್ ದಿನ ಆ ರೂಲ್ ರೂಲ್ ಬ್ರೇಕ್ ಅಲ್ಲ ಇದು ಅಲ್ವಾ?
ರೂಲ್ ಅವರ ರೂಲ್ಸ್ ನ ಅವರೇ ಬ್ರೇಕ್ ಮಾಡ್ತಾರೆ.
ನಾಲ್ಕ್ ದಿನ ಆಮೇಲೆ ಒಬ್ರು ಆಚೆ ಹೊರಗಡೆ ಬರ್ತಾರೆ, ಮೂರ್ ದಿನ ಬಿಡ್ಕೊಂಡ್ ಬರ್ತಾರೆ, ಎರಡ್ ದಿನ ಬಿಡ್ಕೊಂಡ್ ಬರ್ತಾರೆ, ಎಲ್ಲ ಗೊತ್ತಾಗೋದು ಗುರು.
ಹ್ಮ್ ಅಂದ್ರೆ ಅವ್ರ ಹೊರಗಡೆ ಏನ್ ನಡೀತಾ ಇದೆ, ಅವ್ರ ಬಗ್ಗೆ ಏನು ಚರ್ಚೆ ನಡೀತಾ ಇದೆ ಎಲ್ರು ಗೊತ್ತಾಗ್ಬಿಡುತ್ತೆ.
ನಾನ್ ಹೇಳೋದಲ್ಲ, ಹಳೆ ಸೀಸನ್ ವಿನ್ನರ್ ಒಬ್ರು ಅವರೇ ಓಪನ್ ಆಗಿ ಹೇಳಿದಾರೆ, ಸರ್ ನಾನು ಬಿಗ್ ಬಾಸ್ ವಿನ್ನರು, ನನ್ ಯಾವ್ದೋ ಕೈ ಏಟ್ ಆಗಿತ್ತು, ಆಚೆ ಹೋಗಿದ್ದೆ, ಅಲ್ಲೆಲ್ಲ ಹೇಳ್ಕೊಡ್ತಾರೆ ಸರ್ ಹೆಂಗ್ ಹೆಂಗ್ ತೆಗ್ಬೇಕು ಟೆಕ್ನಿಕ್ಗಳು ಅಂತ.
ಹ್ಮ್ ಹಾ ಹಾ ಹಾ
ಹೊರಗಡೆ ಬಂದ್ ಆಡಿದ್ರೆ ನಾನು ಟಾಪ್ ಫೈವ್ ಬಂದೆ, ಟಾಪ್ ಟೂ ಬಂದೆ, ಟಾಪ್ ಒನ್ ಬಂದೆ, ಗೆದ್ಕೊಂಡ್ ಬಂದೆ ಸರ್ ನಾನು ಅಂತ ಹೇಳ್ತಾರೆ.
ಅಂದ್ರೆ ಹೊರಗಡೆ ಬಂದ್ ವಿಚಾರ ತಿಳ್ಕೊಂಡು ಮತ್ತೆ ಎಂಟ್ರಿ ಕೊಟ್ಟ ಮೇಲೆ ಅವ್ರ ಆಟಿಟ್ಯೂಡ್ ಚೇಂಜ್ ಆಗುತ್ತೆ.
ಮತ್ತೆ ಈ ತರ ಆಡ್ಬೇಕು ಅಂತ ಹೇಳಿದ್ರೆ ನಾನು ಕಿಲಾಡಿನೇ, ನಾನು ಅವ್ರ ಅಪ್ಪ ಆಗ್ತೀನಿ ಅದ್ರಲ್ಲಿ.
ಹ್ಮ್
ಹೊರಗಡೆ ನಂಗೆ ಹೇಳ್ಕೊಟ್ಬಿಟ್ಟು ಈ ತರ ಓಡಾಡ್ತೀನಿ ಅಂದ್ರೆ ಪರ ಬಂದು ಅವ್ರ ಪರ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದು, ಅವ್ರ ಕಂಟೆಂಟ್ ಹೊಡ್ತಾರೆ ಅಂತ ಇವ್ರ ಇವ್ರ ಜೊತೆ ಮಾತಾಡೋದು, ಹಾ ಅವೆಲ್ಲ ಡ್ರಾಮಾ ನಾವು ಮಾಡ್ತೀವಪ್ಪ. ನಮ್ನ ಯಾಕೆ ಆಚೆ ಕಳ್ಸಿದ್ರೆ ಹೊರಗಡೆ ಬಂದಿಲ್ಲ?
ಹೊರಗಡೆ ಬಂದಾಗ ಆ ಥರದ್ದು ಏನು ಇರೋದೇ ಇಲ್ಲ.
ಹಾ, ನಮ್ಮನ್ನ ಪರ್ಮನೆಂಟ್ ಆಚೆ ಕಳ್ಸಿದ್ರಿ ನೀವು, ಈ ತರ ಬೇಕು ಅಂದ್ರೆ ನಾವು ನಾಟಕ ಮಾಡ್ತೀವಿ.
ಅಂದ್ರೆ ಇಲ್ಲಿ ಬಿಗ್ ಬಾಸ್ ಸ್ವಲ್ಪ ತಾರತಮ್ಯ ಮಾಡ್ತಾ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಂಗೆ ಅದ್ರ ಮೇಲೆ ಬೇಜಾರಿದೆ ನಿಜವಾಗ್ಲೂ. ಯಾಕಂದ್ರೆ ಇದು ರಿಯಲ್ ಪಿಕ್ಚರ್. ಯಾಕಂದ್ರೆ ಹೊರಗಡೆ ಹೋಗಿರೋರ್ಗು ನಿಜವಾಗ್ಲೂ ಗೊತ್ತದು.
ಅಂದ್ರೆ ರೂಲ್ಸ್ ಇದೆ, ರೂಲ್ಸ್ ಇದೆ,
ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಯಾರ್ ನನ್ನ ಮಗನು ಯಾರೇ ಆಗಿರ್ಬೋದು ಅವ್ರು ಹೊರಗಡೆ ಬರಂಗಿಲ್ವೇ ಇಲ್ಲ.
ಹ್ಮ್ ಬಟ್ ಇಲ್ಲಿ ಹೊರಗಡೆ
ಅದ್ ನಾವ್ ಎರಡನೇ ದಿನಾನೇ ಓದ್ತೀವಿ. ಅದು ಓದಿದ್ದು ಗೌರೀಶ್ ಅಣ್ಣ.